ರಾಯರ ಸನ್ನಿಧಿ ಎಲ್ಲ ನೋಡಿ ಆದಮೇಲೆ ಇಲ್ಲೇ 5 ಪ್ಲೇಸ್ ಇರುತ್ತೆ. ನಾವು ಅದರಲ್ಲಿ ಮೊದಲೇ ಪ್ಲೇಸ್ಗೆ ಅಂದ್ಬಿಟ್ಟು ಆಟೋ ಹತ್ಕೊಂಡೋದು. ಒಂದು ಸೀಟ್ಗೆ 150 ರೂಪಾಯಲ್ಲಿ. ನಾವು ಮೊದಲು ಬಂದಿದ್ದು ಈ ಆಂಜನೇಯ ದೇವಸ್ಥಾನ. ಇದ್ರ ಹೆಸರು ಬಂದು ಅಭಯ ಆಂಜನೇಯ ದೇವಸ್ಥಾನ ಇದು. ಅದು ಮುಗಿಸ್ಕೊಂಡು ನಾವಿಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಅಂತ ಇದು ಎರಡನೇ ಪ್ಲೇಸು. ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಾಗ ಇಲ್ಲಿ ನೋಡಿ ಮುಂದ್ಗಡೆ ಈ ಥರ ಇರುತ್ತೆ. ಅದಾದಮೇಲೆ ಇಲ್ಲೊಂದು ಇತ್ತಿಗೆ ರಂಗೋಲಿ ಬಿಟ್ಟು ಕಾಯಿನ್ಗಳು ಹಾಕ್ತಾರೆ. ನಾವು ಅಂದ್ಕೊಂಡಿದ್ದು ನೆರವೇರಿದ್ರೆ ಬೀಳಲಿ ಅಂತ. ನಾನು ಇದನ್ನ ನೋಡಿ ಅಲ್ಲಿ ಸಗಣಿಯಿಂದ ಸಾರಿಸಿ ಆ ಥರ ರಂಗೋಲಿ ಬಿಟ್ಟು ಮತ್ತು ಬಣ್ಣ ಹಚ್ಚಿರ್ತಾರೆ. ಮತ್ತು ಸುತ್ತ ನೋಡಿ ಈ ಥರ ಇರುತ್ತೆ. ಇಲ್ಲಿ ರಾಯರು ಮೊದಲು ಇಲ್ಲಿ ಬಂದು ತಪಸ್ಸು ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕಂತ ಈ ಥರ ಇರೋದು. ಅದು ಸುತ್ತಮುತ್ತ ಒಳಗಡೆ ದೇವಸ್ಥಾನ 2 ಬಾಗಿಲಿದೆ, ಒಂದು ಹೋಗೋಕ್ಕೆ ಒಂದು ಬರೋಕ್ಕೆ. ಅದು ರಂಗೋಲಿ ಸ್ಟಾರ್ಟಿಂಗ್ ಬಿಟ್ಟಿದ್ರಲ್ಲ ಅದು ಸಿಗೋದು. ಮತ್ತು ಹಾಗೆ ಅಲ್ಲಿ ನಾವು ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಬುಕ್ಗಳೆಲ್ಲ ಇದ್ದಾವೆ, ಅವನ್ನು ಕೂಡ ಮಾರ್ತಾ ಇರ್ತಾರೆ. ಮತ್ತು ಪೂಜೆ ಮಾಡಿಸ್ಬೋದು ಬೇಕಾದರೆ. ನಾವು ಪೂಜೆ ಮಾಡಿಸಿದ್ದಿಲ್ಲ, ಆಟೋದವರು ಬೇಗ ಬರಬೇಕು ಅಂತ ಹೇಳಿದರು. ಹಾಗೆ ನಮ್ಮ ಜೊತೆ ಒಟ್ಟು ಒಂದು 10 ಜನ ಟೋಟಲ್ ಇದ್ವು ನಾವು ಆಟೋದಲ್ಲಿ. ಆದರೆ ಒಂದು ಸಲಿಗೆ ಆಟೋದಲ್ಲಿ ಒಬ್ಬೊಬ್ರನ್ನ ಕರ್ಕೊಂಡೋಗಲ್ಲ, ಒಂದು 10 ಜನ ಆಗಿರಬೇಕು, ಕರ್ಕೊಂಡೋಗ್ತೀವಿ ನೋಡಿ. ಸುತ್ತ ಇಲ್ಲಿ ರಾಯರು ಮತ್ತು ಕೃಷ್ಣ ಪರಮಾತ್ಮ ತುಂಬ ಫೋಟೋಗಳು ಪ್ರಶಸ್ತಿಗಳದ್ದು ಎಲ್ಲ ಇದನ್ನ ಹಾಕಿದ್ರು. ಮತ್ತು ಅದೆಲ್ಲ ನೋಡ್ದು ತುಂಬ ಖುಷಿ ಆಯಿತು. ನೋಡಿದ್ಮೇಲೆ ಅಲ್ಲಿಂದ ಆಚೆ ಬಂದುಬಿಟ್ಟು ಅಲ್ಲೇ ಹೊರಗಡೆ ಸೌತೆಕಾಯಿ ಮತ್ತು ಏನೇನೋ ಹಣ್ಣುಗಳೆಲ್ಲ ಮಾರ್ತಿದ್ರು. ಆಗ ನಾವು ಕೂಡ ತಗೊಂಡು ಅಲ್ಲಿಂದ ತಿನ್ಕೊಂಡು ನೆಕ್ಸ್ಟ್ ಇದು ದೇವಸ್ಥಾನ ಇಲ್ಲಿಗೆ ಬಂದು, ಇಲ್ಲಿ ಬಂದಮೇಲೆ ಇದು ದೇವಸ್ಥಾನ ನೋಡಿ ಒಂದು ಈ ಕಡೆ ಬೇರೆ ಬೇರೆ ಥರ ದೇವಸ್ಥಾನ, ಇದು ಒಂದೇ ದೇವಸ್ಥಾನದಲ್ಲೇ ತುಂಬ ದೇವಸ್ಥಾನಗಳಿದ್ದಾವೆ. ಅಲ್ಲೇ ಹೊಳೆನೂ ಕೂಡ ಇತ್ತು. ಆಮೇಲೆ ಇದು ಶಿವನ ದೇವಸ್ಥಾನ, ಅದೇ ಗುಡಿ ಥರ ಇರುತ್ತಲ್ಲ ಅದು ಎಲ್ಲ ಇದೆ. ಅದೆಲ್ಲ ನೋಡ್ಕೊಂಡು ಮತ್ತೆ ನಾವು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ, ಅಲ್ಲೇ ಇರೋದು ಪಕ್ಕನೇ, ಇದು ಒಂದು ಗ್ರೌಂಡಿಂಗಲ್ಲಿ ತುಂಬ ದೇವ್ರುಗಳಿದ್ದಾವೆ, ಅಲ್ಲಿಗೆ ಬಂದಿದ್ವಿ. ಇದು ಇಲ್ಲೇ 2-3 ದೇವಸ್ಥಾನ ಇದೆ ನೋಡಿ. ಇಲ್ಲಿ ಇದು ಹೊಸ್ದಾಗಿ ಆಗಿರೋದು ಅನಿಸುತ್ತೆ, ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಈ ದೇವಸ್ಥಾನನ. ಬಿಚ್ಚಲಮ್ಮ, ಶ್ರೀ ಬಿಚ್ಚಲಮ್ಮ ದೇವಸ್ಥಾನ. ಅಲ್ಲಿ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಾಡಿರೋದಂತೆ. ಅದಾದಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಇದು ಏನಂತಾರೆ ದೇವಸ್ಥಾನಕ್ಕೆ ಅಂದರೆ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದು. ಅಲ್ಲಿ ಆಂಜನೇಯ ನಿಜವಾದ ಗದೆ ಮತ್ತು ಆಂಜನೇಯ ಬಂಡೆ ಒಡೆದು ಮೂಡಿರೋದು, ಮತ್ತು ರಾಯರಲ್ಲಿ ಇದು ಮಾಡ್ಬೇಕಾದ್ರೆ ಅಲ್ಲೇ ಕಲ್ಲು ಬಂಡೆಗೆ ಸೇರಿಕೊಂಡಿರೋದು, ಮತ್ತು ಅವರ ಆಂಜನೇಯನ ಪಾದ, ರಾಯರ ಪಾದ ಎಲ್ಲನೂ ಕೂಡ ನಿಜವಾಗಿ ನಡೆದಿರೋಂಥದ್ದು ಇದು. ಅಲ್ಲಿ ಇದು ನೆಕ್ಸ್ಟು. ಮತ್ತು ಇಲ್ಲಿ ಹೋಗ್ಬೇಕಾದ್ರೆ ನೋಡಿ ಈ ಥರ ಮೇಕ್ ಹತ್ತಬೇಕು. ಇಲ್ಲಿ 2 ದೇವಸ್ಥಾನ ಇದೆ, ಒಂದು ದೇವ್ರದ್ದು ಹೆಣ್ಣು ದೇವ್ರದ್ದು ಇದೆ. ಅದು ನೆಕ್ಸ್ಟು ಇಲ್ಲೇ ನಡ್ಕೊಂಡು ಒಂದು 10 ನಿಮಿಷ ಅಲ್ಲ ಒಂದು 10 ಸೆಕೆಂಡ್ ನಡ್ಕೊಂಡು ಹೋಗ್ಬೇಕು ಅಷ್ಟೇ ಆ ಕಡೆ. ಇದು ಆಂಜನೇಯಂದು ಪಂಚಮುಖಿ ಆಂಜನೇಯ. ಅದೆಲ್ಲ ಮುಗಿಸ್ಕೊಂಡು ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲೇ ಸೋಡಾ ಕುಡ್ಕೊಂಡು ನಾವು ಹೋಗ್ತಾಯಿದ್ದು. ಅಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ವೀಡಿಯೋ ಮಾಡೋಂಗಿಲ್ಲ, ನಾನು ಮಾಡಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ನೋಡಿ ಈ ಥರ ಬಂಡೆ ಕಲ್ಲುಗಳು ಒಂದ್ರ ಮೇಲೆ ಒಂದು ಜೋಡಿಸ್ದಂಗಿದೆ. ಇಲ್ಲಿ ಹೆಣ್ಣು ದೇವ್ರು ಇರೋದು.
ಇಲ್ಲಿ ನೋಡಿ ಬಂಡೆಗಳು ಯಾವ ಥರ ಇದೆ ಅಂತ. ಮಾತ್ರ ಒಂದು ರಾಯರ ಸನ್ನಿಧಿಗೆ ಹೋದ್ಮೇಲೆ ಅಲ್ಲಿ 5 ಪ್ಲೇಸ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಪವಾಡಗಳು ನಡೆದಿದೆ. ಇಲ್ಲೂ ಕೂಡ ರಾಯರು ಬೃಂದಾವನಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ವ್ರತ ಮಾಡಿದ್ರಂತೆ. ಆಮೇಲೆ ಇದು 20 ರೂಪಾಯಿ ಒಂದು ಕಪ್ಪು ಎಣ್ಣೆ, ಇದನ್ನ ತೆಗ್ದು ಅಲ್ಲಿ ದೀಪಕ್ಕೆ ಹಾಕಬೇಕು. ಇಲ್ಲಿ ದೀಪ ಯಾವಾಗಲೂ ಉರಿತಾ ಇರುತ್ತೆ, ಇಲ್ಲಿ ಹಾಕ್ಬೇಕಂತೆ. ನಾವು ಏನೇ ಅಂದ್ಕೊಂಡ್ರು ಒಳ್ಳೇದಾಯ್ತದಂತೆ. ನಾನು ಕೂಡ ಹಾಕ್ತೆ. ಮತ್ತು ಇಲ್ಲಿ ಗುಡಿಯಲ್ಲಿ ದೇವರು ಇರೋದ್ರಿಂದ ಅದು ಮರ್ತ್ಕೊಬಿಟ್ಟಿದ್ದೀನಿ ಯಾವ ದೇವರು ಅಂತ ನಾನು. ಅಲ್ಲಿ ದೇವರಿದೆ ಅಲ್ವಾ, ಅಲ್ಲಿ ಕೂಡ ಪೂಜೆ ಮಾಡ್ಕೊಂಡು ಬಂದು. ಇಲ್ಲಿ ಆಮೇಲೆ ಮನೆಗೆ ಅಂತ ಫೋಟೋ ಏನು ಬೇಕಾದ್ರೂ ಮಾಡಿಸ್ಕೋಬೋದು, ನಾವೇನು ತಗೊಳ್ಳಿಲ್ಲ. ಆ ದೇವ್ರದ್ದು ನೋಡಿ ಇಲ್ಲೇ ದೇವ್ರ ಗುಡಿ ಇದು. ಆಮೇಲೆ ಅಲ್ಲಿ ನಮಗೆ ಮೈಕೈ ನೋವು ಏನೇ ನೋವಿದ್ರು ಬೆನ್ನ ಹಿಂಗೆ ಗೋಡೆಗೆ ಸೋರ್ಕೊಂಡು ಹೋದರೆ ಆ ನೋವು ವಾಸಿ ಆಗುತ್ತಂತೆ ಅಲ್ಲಿ ಪೂಜಾರಿ ಹೇಳ್ತಾಯಿದ್ರು. ಆಮೇಲೆ ಅವರೇ ಹೇಳಿದ್ದು, ರಾಯರು ಮೊದಲು ಆ ಬೃಂದಾವನಕ್ಕೆ ಹೋಗೋಕ್ಕಿಂತ ಮುಂಚೆ ಮೊದಲು ಇಲ್ಲಿ ತುಂಬ ವ್ರತ ಮಾಡಿದ್ರಂತೆ. ಇಲ್ಲೆಲ್ಲ ಮುಗ್ದು ಆದಮೇಲೆ ಅಂತೆ ಅವರು ಬೃಂದಾವನಕ್ಕೆ ಸೇರ್ಪಡೆಯಾಗಿದ್ದು. ನೋಡಿ ಇಲ್ಲೆಲ್ಲ ಹಾಗೆ ಇಲ್ಲಿ ತುಂಬಾ ಕೋತಿಗಳೆಲ್ಲ ಇದ್ದು ಅವನ್ನೆಲ್ಲ ನೋಡಿಕೊಂಡು, ಮತ್ತು ಬಂಡೆ ನೋಡಿ ಯಾವ ಥರ ಒಂದ್ರ ಮೇಲೆ ಒಂದು ಇದೆಲ್ಲ ರಿಯಲಾಗಿ ಒಡೆದು ಮೂಡಿರೋಂಥವ್ರು. ಇದನ್ನೆಲ್ಲ ನಮ್ಮಂಥ ಮನುಷ್ಯರುಗಳ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಸನ್ನಿಧಿ ಹತ್ರ ಬಂದು ಊಟದ ಟೈಮ್ ಆಗಿತ್ತಲ್ಲ, ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ಹೋದೋ. ಫ್ರಂಟಲ್ಲಿ ನೋಡಿ ಆ ಥರ ಇದೆ. ಅದಾದಮೇಲೆ ಪ್ರಸಾದ ಹಾಲ್ ಈ ಥರ ಇದೆ. ಅಲ್ಲಿ ತುಂಬ ಜನ ಸೇವೆ ಮಾಡಬೇಕಂತ ಇದ್ದರು, ಅವರೇ ಊಟ ಬಡಿಸ್ತಾ ಇರ್ತಾರೆ. ನಾವು ಲೈನಲ್ಲಿ ಹೋಗಿ ಊಟನ ಇಸ್ಕೊಳ್ತೀನಿ. ತಿಂದಾದಮೇಲೆ ಅಲ್ಲಿ ಕೌಂಟರಲ್ಲಿ ಬೇಕಾ ನಾವು ಅಮೌಂಟ್ ಕಟ್ಬೋದು. ನಮಗೆ ಕೌಂಟರಲ್ಲಿ ಕಟ್ಟೋಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ನಮ್ಮ ಕೈಲಾದಷ್ಟು ಅಲ್ಲಿ ಒಂದು ಗೋಲ್ಕ ಇಟ್ಟಿರ್ತಾರೆ, ಹಾಕ್ಬೋದು. ಅದಾದಮೇಲೆ ಆಚೆಗೆಲ್ಲ ಮುಗಿಸ್ಕೊಂಡು ಬಂದು ಅಲ್ಲಿ ರಾಯರ್ದು ಮತ್ತೆ ಹೋಮಗಳು ನಡೀತಿದ್ವು. ಅದು ನೋಡಿಕೊಂಡು ಸುತ್ತಮುತ್ತ ಗ್ರೌಂಡಿಂಗೆಲ್ಲ ನೋಡಿಕೊಂಡು ನಾವು ಹೊಳೆ ಹತ್ರ ಹೋಗೇತಿಲ್ಲ, ರೂಮಲ್ಲಿ ಸ್ನಾನ ಮಾಡಿದ್ವಲ್ಲ ಆ ಕಾರಣದಿಂದ ಬನ್ನಿ ಹೊಳೆ ನೋಡ್ಕೊಬರೋಣ, ಮತ್ತೆ ಮತ್ತೆ ನಾವೇನು ಬರ್ತೀವ ಅಂತ ಹೇಳಿದೆ. ಅಲ್ಲಿ ನೋಡಿ ಸಂಜೆ ಆಗಿತ್ತು. ನಮ್ಮ ಟ್ರೈನ್ ಇರೋದು ಲೇಟು 11:30ಗೆ. ನಾವು ಅದರಿಂದ ಒಂದು 9 ಗಂಟೆಗೆ ಇಲ್ಲಿಂದ ಮುಗಿಸ್ಕೊಂಡು ಹೋಗೋಣ, ಅದ್ರಿಗೆ ಎಲ್ಲ ನೋಡ್ಕೊಳ್ಳೋಣ ಅಂದೆ. ಹೊಳೆ ಹತ್ರ ಬಂದು ನೀರು ತುಂಬ ಚೆನ್ನಾಗಿದೆ, ಆದರೆ ಹೊಳೆ ಅಕ್ಕಪಕ್ಕ ಕ್ಲೀನಾಗಿಲ್ಲ. ಪ್ಲೀಸ್ ನಾನು ಹೇಳೋದಿಷ್ಟೇ, ದೇವಸ್ಥಾನ ಹೊಳೆಗಳು ಕೆರೆಗಳು ಏನೇ ಇರಲಿ ಪ್ಲೀಸ್ ಕ್ಲೀನಾಗಿಡಿ. ಅಲ್ಲೆಲ್ಲ ತುಂಬ ಬಟ್ಟೆಗಳು ಮತ್ತು ಗಲೀಜೆಲ್ಲ ಮಾಡಬೇಡಿ, ಯಾಕಂದರೆ ಇದೆಲ್ಲ ಪುಣ್ಯವಾದ ಸ್ಥಳ. ಇಲ್ಲಿ ನಾವೇ ಮನುಷ್ಯರುಗಳೇ ಹೋದವ್ರು ಈ ಥರ ಗಲೀಜು ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ ಆಗಲಿ ಅಲ್ಲಿ ಪ್ಲಾಸ್ಟಿಕ್ಕು ಮತ್ತು ಗಲೀಜು ಬಟ್ಟೆಗಳು ತುಂಬ ಗಲೀಜೆಲ್ಲ ಮಾಡಿದ್ದಾರೆ. ತುಂಬ ಪ್ರಾಣಿಗಳಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಮತ್ತು ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕೂ ಅಸಹ್ಯ ಆಗುತ್ತೆ. ಪ್ಲೀಸ್ ನೀಟಾಗಿ ಇಡೋಕ್ಕೆ ಕಲೀರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಅಲ್ಲಿ ನಾವು ಒಂಟೆ ಎಲ್ಲ ನೋಡಿಕೊಂಡು ಹಾಗೆ ಚುರುಮುರಿ ಪಾನಿಪುರಿ ಎಲ್ಲ ತಿನ್ಕೊಂಡು ಮತ್ತೆ ಸನ್ನಿಧಿ ಹತ್ರ ಬಂದು ಆಗ ಲೇಟಾಗಿತ್ತು. ಆಗ ಎಲ್ಲ ಕಡೆ ಲೈಟ್ ಹಾಕ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾವು ಟೈಮ್ ಆಯಿತು 9 ಗಂಟೆಗೆ ನಮ್ಮ ಟ್ರೈನ್ ಹತ್ತೋಣ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಬಂದು ಆಗ ನಮ್ಮ ಮಕ್ಕಳು ಮನಿಕೋತಿರೋ ಒಂದ್ಗಳು ಮನಗ್ಸು ಏನಾಗಲ್ಲ ಅಂತ ಅವರು ಮಕ್ಕಳೆಲ್ಲ ಮನಗಿದ್ರು. ಅವರೆಲ್ಲ ಮನಗಿದ್ಮೇಲೆ ಕೊನೆಗೆ ಟ್ರೈನ್ ಬಂತು. ನಾನು ಹೇಳಿಸ್ದೆ ಬನ್ನಿ ಟ್ರೈನ್ ಬಂತಂತ. ಟ್ರೈನ್ ಹತ್ಕೊಂಡು ಬೆಳಗಿನ ಜಾವಕ್ಕೆ ನಮ್ಮೂರಿಗೆ ಬಂದು ಅದಾದಮೇಲೆ ಮಧ್ಯಾಹ್ನನೇ ಆಗೋಯ್ತು ಅಂತೂ ಇಂತೂ. ಅಲ್ಲಿಂದ ನೋಡಿ ಮೈಸೂರು ಅದು ಟ್ರೈನ್ ಇದರಿಂದ ಹೋಗ್ತಾಯಿದ್ವಿ. ಅದಾದಮೇಲೆ ನಮ್ಮೂರು ಬಸ್ ಕಾಯ್ಕೊಂಡು ಕೂತ್ಕೊಂಡು ಕೊನೆಗೂ ಬಸ್ ಬಂತು. ಸೊ ನಾವು ಮನೆಗೆ ಬಂದ್ವಿ. ನೋಡಿ ಬಸ್ ಕಾಯ್ತಾಯಿದ್ದೋ, ಬಸ್ಸು ಕೂಡ ಬಂತು, ವಿರಾಜಪೇಟೆ ಬಸ್ಸು. ಅದು ಹತ್ಕೊಂಡು ನಾವು ಪಂಚೋಳಿ ಬಂದು ತುಂಬ ಟೈಮ್ ರೆಸ್ಟ್ ಮಾಡಿದೆ. ರೆಸ್ಟ್ ಎಲ್ಲ ಮಾಡಿದ್ಮೇಲೆ ನಾನು.
ರೆಸ್ಟ್ ಎಲ್ಲ ಮಾಡಿದ್ಮೇಲೆ ನಾನು ಏನೇನು ತೊಗೊಂಡಿದ್ದೆ ಅದರದ್ದು ವಿಡಿಯೋ ಮಾಡಿಕೊಂಡೆ. ನಾನಿಲ್ಲಿ ಕೀ ಬೆಂಚ್ ರಾಯರು ಮತ್ತು ಆಂಜನೇಯ ದೇವ್ರದ್ದು 3 ಥರ ಕಲರು, ಒಂದು ಗೋಲ್ಡು ಕಲರು ಮತ್ತು ಇನ್ನೊಂದು ಸಿಲ್ವರ್ ಕಲರು, ಇನ್ನೊಂದು ಅದೇನೋ ಕಂಚಿ ಅಂತ ಹೇಳ್ತಾರಲ್ಲ ಆ ಥರ ತೊಗೊಂಡೆ. ಇಲ್ಲಿ ಅವರು 100 ರೂಪಾಯಿಗೆ 3 ತಗೊಳ್ಳಿ ತಗೊಳ್ಳಿ ಅಂತಿದ್ವ, ನಾವು 50 ರೂಪಾಯಿಗೆ 3 ತೊಗೊಂಡು. ಅಲ್ಲಿ ನಾವು ಕೇಳಿದಷ್ಟೇ ರೈಟು ಕೊಡ್ತಾರೆ, ನಮ್ಗೆ ಅಷ್ಟು ಇಷ್ಟು ಅಂತ ಹೇಳಲ್ಲ, ಅದೊಂದು ಖುಷಿ. ಅದಾದಮೇಲೆ ಇಲ್ಲಿ ಒಂದು ಪ್ರಸಾದದ್ದು ಇದು ತೊಗೊಂಡು, ಮತ್ತು ಏನೇನೋ ಮಕ್ಕಳಿಗೆ ಕೈ ಕಟ್ಟೋದು ಅದು ಇದು ತೊಗೊಂಡು, ಅದೇ ಕತ್ತಿಗೆಲ್ಲ ಹಾಕ್ತಾರಲ್ಲ, ಇದು ಮಣಿದು ಫೇಮಸ್ ಆಗಿದೆ, ಅದು ಹಾಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತಂತೆ. ಅದೇ ಕೆಂಪು ಮಣಿದು ಅದು ತೊಗೊಂಡೆ. ಅದಾದಮೇಲೆ ನನಗೆ ಕುಂಕುಮದ ಭರಣಿ ತುಂಬ ಇಷ್ಟ ಆಯಿತು, ಕುಂಕುಮ ಅರಿಶಿಣ ಭರಣಿ. ಹೆಣ್ಮಕ್ಳಿಗೆ ಏನೇ ಆಗಲಿ ಮನೆಗೆ ಏನಾದ್ರು ತರೋದಂದ್ರೆ ಖುಷಿ. ನನಗೆ ಇದು ನೋಡಿ ಅಲ್ಲಿ ಏನೂ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಇದು ನೋಡಿ ನನಗೆ ತುಂಬ ಖುಷಿ ಆಯಿತು. ಅದರಲ್ಲಿ ಒಂದು ರೆಡ್ಡು ಮತ್ತು ಸ್ಕೈ ಬ್ಲೂ, ಗ್ರೀನು 3 ಕಲರ್ ಇತ್ತು. ನನಗೆ ಇದರಲ್ಲಿ ಈ ಕಲರ್ ಸ್ಕೈ ಬ್ಲೂ ಕಲರ್ ತುಂಬ ಇಷ್ಟ ಆಯಿತು, ಇದನ್ನ ಕೂಡ ತೊಗೊಂಡೆ. ಹಾಗೆ ಅದಾದಮೇಲೆ ದೇವ್ರ ಪ್ರಸಾದ, ಅಲ್ಲಿ ಪ್ರಸಾದ 100 ರುಪೀಸ್ಗೆ ಒಬ್ರಿಗೆ ಮಾತ್ರ 100 ರುಪೀಸ್ ತಗೋಬೇಕಂತೆ. ನಾವು ಒಬ್ಬರೇ ಹೋಗಿರೋದ್ರಿಂದ, ಅಂದರೆ ಪ್ರಸಾದ ತೊಗೊಳಕ್ಕೆ ಅವ್ರು ಹೋಗಿದ್ರು, ಲಗೇಜ್ ನಾನು ನೋಡ್ಕೋತಿದ್ದೆ, ಮಕ್ಕಳು ಲಗೇಜು, ಅದರಿಂದ ಇಷ್ಟೇ. ಮತ್ತು ನಾನು ಮತ್ತೆ ತೊಗೊಳ್ಳೋಣ ಅಂತ ಹೋದೆ, ಅಲ್ಲಿ ತುಂಬ ರಶ್ ಆಗಿತ್ತು, ಆಗಲಿಲ್ಲ. ಸೊ ಸಾಕು ಇಷ್ಟೇ, ದೇವ್ರ ಪ್ರಸಾದ ಎಷ್ಟಾದ್ರೂ ಸಾಕಲ್ವ, ಅದನ್ನ ತೊಗೊಂಡು. ಹಾಗೆ ನಾನು ಮಕ್ಕಳು ಸ್ವಲ್ಪ ಆಟ ಸಾಮಾನೆಲ್ಲ ತೊಗೊಂಡಿದ್ದು, ಅವನು ಕೂಡ ನೋಡ್ತಾಯಿದ್ದೆ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿದೆ, ಹಾಲಿಂದ ಮಾಡಿರೋದು, ಹಾಲು ಕೊಂಬಿಟ್ಟೆ ಥರ. ಇದು ತಿರುಪತಿಲೆಲ್ಲ ಕೊಡೋ ಥರ ಲಾಡು ಕೊಡಲ್ಲ, ನೋಡಿ ತುಂಬ ಚೆನ್ನಾಗಿದೆ. ಅದಾದಮೇಲೆ 2 ದೇವಸ್ಥಾನಕ್ಕೆ ಪೂಜೆ ಮಾಡಿಸಿದ್ವಲ್ಲ, ಅಲ್ಲಿ ಬಾಳೆಹಣ್ಣಿಲ್ಲ, ಬರೀ ಕಾಯಿ ಮಾತ್ರ ಪೂಜೆ ಮಾಡೋದು. ಹಾಗೆ ಇಲ್ಲಿ ಕಲ್ಸಕ್ಕರೆ ಥರ ಕೊಟ್ಟು ರಾಯರ ಫೋಟೋ ಹಾಕಿರ್ತಾರೆ. ಅಲ್ಲಿ 2 ದೇವರಿಂದ ಇದೇ ಥರ ಸೇಮ್ ಹೇಗಿದೆ ಹಾಗೆ ಇರುತ್ತೆ ಒಟ್ಟಿಗೆ. ಸೊ ದೇವ್ರ ಪ್ರಸಾದ ಆಗಿರ್ಬೋದು, ಅಲ್ಲಿನ ಜನ ಆಗಿರ್ಬೋದು, ಎಲ್ಲ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಗೌರವ ಕೊಡ್ತಾರೆ. ಸೊ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಮಕ್ಕಳು ಆಟ ಸಾಮಾನು ತೊಗೊಂಡ್ರು, ಅದು ನೋಡ್ಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಬಾಯ್ ಬಾಯ್.